Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಕೆಲಸ ಆಗ್ತಾ ಇಲ್ಲ ಅಥವಾ ಯಾಕೆ ಯಾವಾಗಲೂ ನಮ್ಮ ನಮಗೆ ಇಷ್ಟೊಂದು ನೋವು ಅನ್ನೋರಿಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಡೆಸ್ಟಿನಿಯಲ್ಲೇ ಆ ಥರದ್ದಿದೆಯಾ, ಅಥವಾ ಯಾವುದೋ ಒಂದು ಕೆಟ್ಟ ಕಣ್ಣು, ಅದು ಶತ್ರುಗಳಾಗಿರಬಹುದು ಅಥವಾ ಒಂದು ಕೆಟ್ಟ ಕಣ್ಣು, ನಮಗೆ ಕಾಣದೇ ಇರುವಂತಹ ಕೆಟ್ಟ ಕಣ್ಣಿನ ಕೈವಾಡದಿಂದ ನನ್ನ ಲೈಫ್ ಈ ತರ ಆಗ್ತಾ ಇದೆಯಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ಜೀವನದಲ್ಲಿ ಯಾವ್ದಾದ್ರೂ ಒಂದು ಸ್ಟ್ರಕ್ ಆಗಿದ್ರೆ ಏನು ಇದಕ್ಕೆ ಮೂಲ ಕಾರಣ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವಂತಹ ಕಾರ್ಡ್, ಯಾವ ಕಾರ್ಡ್ ಇರುವಂತಹ ಸ್ಟೋನ್ ನಿಮ್ಮ ಮನಸ್ಸಿಗೆ ತುಂಬಾನೇ ಹತ್ರ ರೆಸೊನೇಟ್ ಆಗ್ತಾ ಇದೆ, ಈ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಫ್ಯೂ ಮಿನಿಟ್ಸ್ ನೀವು ನಂಬುವಂಥ ದೈವ ದೇವರ ಆಗಿರಬಹುದು, ಯಾರೇ ಆಗಿರಬಹುದು, ಆ ದೇವ್ರನ್ನ ನೆನ್ಪು ಮಾಡಿಕೊಂಡು ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನನ್ನ ಜೀವನದಲ್ಲಿ ನಡೀತಿರುವಂತಹ ಘಟನೆಗಳಿಗೆ ಅಥವಾ ಸ್ಟ್ರಕ್ ಆಗ್ತಾ ಇರೋದಕ್ಕೆ ಯಾವುದೊಂದು ಬ್ಲಾಕೇಜ್ ಆಗ್ಬಿಟ್ಟಿದೆ, ಅದಕ್ಕೆ ಕಾರಣ ಕೆಟ್ಟ ಕಣ್ಗಳ, ಶತ್ರುಗಳ, ಅಥವಾ ನನ್ನ ಜೀವನ ನನ್ನ ಹಣೆ ಬರದಲ್ಲೇ ಇದನ್ನು ಬರೆದು ಬಿಟ್ಟಿದ್ಯಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಓಕೆ, ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಯಾರೆಲ್ಲ ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ. ಯಾರೆಲ್ಲ ಲೈಫಲ್ಲಿ ಏನೇ ಒಂದು ಘಟನೆ ನಡೀತಾ ಇರೋದಕ್ಕೆ ಏನೇ ವಿಚಿತ್ರವಾಗಿರಬಹುದು, ವಿಸ್ಮಯ ಆಗಿರಬಹುದು, ಈ ಘಟನೆಗಳಿಗೆ ಏನು ಕಾರಣ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರತ್ತೆ ಅಂತ ಹೇಳಬಹುದು. ಏನೇ ಪಶ್ಚಾತ್ತಾಪ ಅನುಭವಿಸ್ತಾ ಇರ್ಬೋದು, ನೋವಲ್ಲಿರ್ಬೋದು, ಕಷ್ಟದಲ್ಲಿರ್ಬೋದು, ಇದಕ್ಕೆಲ್ಲ ಕೆಟ್ಟ ಕಣ್ಣ ಕಾರಣನಾ ಅಥವಾ ನನ್ನ ಹಣೆ ಬರನೇ ಹೀಗಿದೆಯಾ ಅಂತ ಕೇಳ್ತೀರಲ್ವ ನೀವು, ಅಂಥವ್ರಿಗೆ ಈ ರೀಡಿಂಗ್ ಆಗಿರತ್ತೆ ಅಂತ ಹೇಳ್ಬೋದು. ಓಕೆ, ಇಲ್ಲಿ ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಏಸ್ ಆಫ್ ಸ್ವಾರ್ಡ್ಸ್ ಬಂದಿದೆ, ನೈಟ್ ಆಫ್ ವಾಂಡ್ಸ್ ಬಂದಿದೆ, ಕ್ವೀನ್ ಆಫ್ ಸ್ವಾರ್ಡ್ಸ್ ಬಂದಿದೆ, ಎಂಪ್ರೆಸ್ ಬಂದಿದೆ, ಏಸ್ ಆಫ್ ಕಪ್ಸ್ ಬಂದಿದೆ, ಸ್ಟಾರ್ ಬಂದಿದೆ. ಓಕೆ, ಇಲ್ಲಿ ನಿಮ್ಮ ಲೈಫಲ್ಲಿ ನಡೀತಿರುವಂತಹ ಘಟನೆಗಳಿಗೆ ಇಲ್ಲಿ ಸಾಕಷ್ಟು ಜನ ಹಣದ ವಿಚಾರವಾಗಿ ತುಂಬಾನೇ ಸ್ಟ್ರಕ್, ಎಷ್ಟೇ ದುಡಿದ್ರೂ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ಹಾಗೆ ನಾನು ಏನೇ ಮಾಡಿದ್ರು ಕೂಡ ಅಥವಾ ನನ್ಗೇನಾದ್ರೂ ಒಂದು ಮಾತುಗಳು ಬಂದ್ಬಿಡುವಂಥದ್ದು, ಹರ್ಟ್ ಆಗುವಂಥದ್ದು ಈ ರೀತಿ ಆಗುತ್ತೆ ಅನ್ನೋದು ಇವತ್ತಿನ ರೀಡಿಂಗಲ್ಲಿ. ಮೊದಲನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರೆ ಇದೆಲ್ಲ ಗೊಂದಲಗಳಿದೆ. ಆದಷ್ಟು ನೀವು ಈ ಹಿಂದೆ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ತಿಂಗಳುಗಳಿಂದ ದುಡಿತಿದ್ದೀರಿ, ಕಷ್ಟಪಡ್ತಿದ್ದೀರಿ, ಅದ್ರ ತಕ್ಕಂಥ ಪ್ರತಿಫಲನ ನೀವು ಅನುಭವಿಸೋದಕ್ಕೆ ಆಗ್ತಾ ಇಲ್ಲ.
ಹಾಗೆ ನಿಮ್ಮ ಮಾತುಗಳು ಕೆಲವೊಂದು ಸಲ ಹಿರಿತವಾಗಿರುತ್ತೆ, ನಿಮ್ಗೆ ಮಾತಾಡೋರು ಕೂಡ ಹಿರಿತವಾಗಿ ನಿಮ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಏನಾಗುತ್ತೆ, ಇಲ್ಲಿ ನೈಟ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ತುಂಬಾ ವೇಗವಾಗಿ ನೀವು ಅನ್ಕೊಂಡಂತ ಕೆಲಸ ಆಗಲ್ಲ, ನಿಧಾನವಾಗಿ ನಿಮ್ಮ ಲೈಫಲ್ಲಿ ಕೆಲವೊಂದು ಕೆಲಸಗಳು ಆಗ್ತಾ ಬರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಕ್ವೀನ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಒಂದು ಒಳ್ಳೆಯ ನಿರ್ಧಾರನ ನೀವು ತಗೊಳ್ಬೇಕಾಗತ್ತೆ. ಸಾಕಷ್ಟು ತಾಳ್ಮೆಯಿಂದ ನೀವು ಈ ಒಂದು ವಿಚಾರದಲ್ಲಿ, ಕೆಲಸದ ವಿಚಾರ ಆಗಿರಬಹುದು, ಯಾವುದೇ ವಿಚಾರದಲ್ಲಿ ನೀವು ನೊಂದುಕೊಂಡಿದ್ದೀರಲ್ಲ, ಆ ವಿಚಾರದಲ್ಲಿ ನಿಮ್ಮ ಮೈಂಡ್ ಫ್ಲಕ್ಚುಯೇಟ್ ಆಗದಲೆ ನೀವು ಒಂದು ಸರಿಯಾದ ನಿರ್ಧಾರಗಳನ್ನ ನೀವು ತಗೊಳ್ಬೇಕಾಗತ್ತೆ. ಇಲ್ಲಿ ಈ ಲೈಫಿಗೆ ನಾನು ತಗೊಂಡಂತ ನಿರ್ಧಾರನೇ ಸರಿ ಅನ್ನುವ ರೀತಿಯಲ್ಲಿ ನಿಮ್ಮ ಬಗ್ಗೆ ನೀವೇ ಕುತ್ಕೊಂಡು ಯೋಚನೆ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನೀವು ಈ ಹಿಂದೆ ಏನ್ ಮಾಡಿದ್ರಿ, ಯಾರೋ ಹೇಳಿದ ನಿರ್ಧಾರ, ಯಾರೋ ನಿಮ್ಮ ಲೈಫಿಗೆ ನಡ್ಸ್ಕೊಂಡು ಹೋಗುವಂತ ರೀತಿ, ಆ ಆ ರೀತಿಯಲ್ಲೇ ನೀವು ನಡ್ಕೊಂಡು ಹೋಗೋದಕ್ಕೆ ಅಂತ ಮಾಡಿದ್ರಿ. ಇಲ್ಲಿ ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಜೀವನ ಹೀಗೇ ಇರುತ್ತಾ ಅಂತ ನಾನು ನೋಡೋದಕ್ಕೆ ಹೋದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಜೀವನ ಹೀಗೆ ಇರೋದಿಲ್ಲ. ನಿಮ್ಮ ಜೀವನ ತುಂಬಾನೇ ಚೆನ್ನಾಗಿರತ್ತೆ. ನಿಮ್ಮ ಲೈಫಲ್ಲಿ ಈ ಹಿಂದೆ ನಡೆದಂಥ ಟಾಸ್ಕ್ಗಳು ಏನಿದೆಯಲ್ಲ, ನಿಮ್ಮ ಲೈಫಲ್ಲಿ ನಡೀತಿರುವಂತಹ ಹಿಂದೆ ನಡೆದಂಥ ಟಾಸ್ಕ್ಗಳು, ನಿಮ್ಮ ಜೀವನದಲ್ಲಿ ನಡೆದಂಥ ದೊಡ್ಡ ದೊಡ್ಡ ಘಟನೆಗಳು, ಯಾವುದೇ ನನ್ನ ಹಣ ಕೂಡ ನಾನು ಜೋಡಿಸ್ಕೊಳ್ಳೋದಕ್ಕೆ ಬರ್ತಾ ಇಲ್ಲ, ನನ್ನ ಹಣ ಕೂಡ ಪೋಲಾಗತ್ತೆ, ನನ್ನ ಕೆಲಸ ಕೂಡ ಇವತ್ತು ಈ ಕೆಲಸ ಮಾಡಿದ್ರೆ ನಾಳೆ ಇನ್ಯಾವ ಕೆಲಸನೋ, ಆ ಕೆಲಸದ ವಿಚಾರದಲ್ಲೂ ಅಷ್ಟೇನೆ ಹೆಚ್ಚೆಚ್ಚು ಮಾತುಗಳು ನಂಗೆ ಮಾತಾಡುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇರುವಂಥದ್ದು ನಿಮ್ಮ ಡೆಸ್ಟಿನಿಯಲ್ಲಿತ್ತು. ಇದರಿಂದ ನೀವು ಪಾಠಗಳನ್ನ ಕಲ್ತಿದ್ದೀರಿ. ಮುಂದೆ ಬರುವ ದಿನಗಳು ಹಾಗೆ ಇರುತ್ತಾ? ನನಗೆ ಯಾವ್ದಾದ್ರು ಕೆಟ್ಟ ಕಣ್ಣುಗಳಿಂದ ಈ ತರ ಆಗ್ತಾ ಇದೆಯಾ? No way. ನಿಮ್ಮ ಹಣೆ ಬರದಲ್ಲಿ ಇದು ಬರ್ದಿತ್ತು, ಇದಾಗಬೇಕಾಗಿತ್ತು. ಕೆಲವೊಂದು ಸಲ ನಿಮ್ಮ ಯೋಚನೆಗಳಿದೆಯಲ್ಲ, ನಿಮ್ಮ ಯೋಚನೆಗಳು ಕೂಡ ತಪ್ಪು ನಿರ್ಧಾರಕ್ಕೆ ತಗೊಂಡಿದ್ರಿ. ಏಸ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ನಿಮ್ಮ ಮೈಂಡಿಗೆ ಬಂದಂತೆ ನೀವು ಮಾ ನಿಮ್ಮ ಮಾತುಗಳಲ್ಲೂ ಕೂಡ ವಿಚ್ ಕೆಲವೊಂದು ವಿಚಾರದಲ್ಲಿ ಕೆಲಸಗಳನ್ನ ಕಳ್ಕೊಂಡಿದ್ದು, ಅಥವಾ ನಿಮ್ಮ ಮನಸ್ಸಿಗೆ ನೀವು ಯಾರಿಗೋ ಹರ್ಟ್ ಮಾಡಿದ್ರಿ ಅದು ವಾಪಸ್ ನಿಮಗೆ ಬಂದಿದ್ದಂಥದ್ದು, ಈ ರೀತಿ ಇದೆ. ಇಲ್ಲಿ ಏಸ್ ಆಫ್ ಕಪ್ಸ್ ಬಂದಿರೋದ್ರಿಂದ ಹೊಸ ಅವಕಾಶ ಒಂದು ನಿಮ್ಮ ಜೀವನದಲ್ಲಿ ಬರುವಂಥದ್ದಿದೆ. ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಒಳ್ಳೆಯ ಅವಕಾಶ ನಿಮ್ಗಾಗಿ ಕಾ ಕಾದು ಕುಳಿತಿದೆ. ಅದಕ್ಕೋಸ್ಕರನೇ ಇಲ್ಲಿ ಎಂಪ್ರೆಸ್ ಕಾರ್ಡ್ ಬಂದಿರೋದ್ರಿಂದ ಕೂಡ ಅದಕ್ಕೋಸ್ಕರ ನೀವು ಈ ಹಿಂದೆ ಎಷ್ಟು ಟಾಸ್ಕ್ಗಳನ್ನ ಅನುಭವಿಸಬೇಕಾಗಿತ್ತು, ಎಲ್ಲ ರೀತಿ ಎಲ್ಲ ವಿಧ ವಿಧವಾಗೂ ಕೂಡ ನಿಮಗೆ ಅನುಭವಿಸಾಗಿದೆ. ಇಲ್ಲಿ ಹಣದ ವಿಚಾರವಾಗಿ ನೀವು ಈಗೇನು ಸ್ಟ್ರಗಲ್ ಪಡ್ತಾ ಇದ್ದೀರಿ, ಈಗೇನು ಕಷ್ಟ ಪಡ್ತಾ ಇದ್ದೀರಿ, ಅದಕ್ಕೆ ತಕ್ಕಂಥ ಪ್ರತಿಫಲನ ನೀವು ಮುಂದಿನ ದಿನಗಳಲ್ಲಿ ನೀವು ನೋಡ್ತೀರಿ ಅಂತ ಹೇಳ್ಬೋದು. ಇಲ್ಲಿ ಸ್ಟಾರ್ ಬಂದಿರೋದ್ರಿಂದ ಲೈಫಲ್ಲಿ ಒಳ್ಳೆ ಜರ್ನಿ ಇದೆ, ಟ್ರಾವೆಲ್ ಮಾಡ್ತೀರಿ, ಅವಕಾಶಗಳು ಜಾಸ್ತಿ ಇದೆ.
ಕೆಲವೊಬ್ಬರ ಲೈಫಲ್ಲಿ ಆಪರ್ಚುನಿಟೀಸ್ಗಳು ಕೂಡ ತುಂಬ ಹಿಂದೆ ನೀವೇ ಬೇಡ್ಕೊಂಡು ಹೋದ್ರೂ ಕೂಡ ಸಿಗದೇ ಇರುವಂಥದ್ದು, ಇನ್ನು ಮುಂದೆ ನಿಮ್ಮ ಲೈಫಲ್ಲಿ ಆಪರ್ಚುನಿಟೀಸ್ಗಳು ಹುಡ್ಕೊಂಡು ಬರುವಂಥದ್ದು ಕೂಡ ಇದೆ ಅಂತ ಹೇಳ್ಬೋದು. ಇಲ್ಲಿ ಜಸ್ಟಿಸ್ ಕಾರ್ಡ್ ಬಂದಿರೋದ್ರಿಂದ ಈ ಹಿಂದೆ ನಿಮ್ಮ ಬಗ್ಗೆ ಯಾರಾದರೂ ತಪ್ಪಾಗಿ ಮಾತಾಡಿದ್ದು, ಯಾರಾದರೂ ಕೆಟ್ಟದಾಗಿ ಮಾತಾಡಿದ್ದು, ಯಾರಾದರೂ ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ದಂಥದ್ದು, ಯಾರೇ ಏನೇ ಮಾಡಿದ್ರೂ ಕೂಡ ನ್ಯಾಯವಾಗಿ ನಿಮ್ಮ ಲೈಫ್ ಯಾವ ರೀತಿ ಇರಬೇಕಾಗಿತ್ತು ಅಂಥವರ ಮುಂದೆ ಇನ್ನೂ ಚೆನ್ನಾಗಿ ಇರುವ ರೀತಿ ಆಗುತ್ತೆ ಅನ್ನೋದು ತೋರಿಸ್ತಾ ಇದೆ. ಇಲ್ಲಿ ಏಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದನೂ ಕೂಡ ಯಾರೆಲ್ಲ ಹೊಸ ವಿಚಾರಕ್ಕೆ, ಹೊಸ ಯೋಚನೆಗೆ, ಹೊಸ ಬಿಸ್ನೆಸ್ಗೆ ಕೈ ಹಾಕಿದಿರಿ, ಕೈ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಿ, ಅದರಲ್ಲೂ ಕೂಡ ಒಳ್ಳೆಯ ಯೋಗ ಕೂಡ ಇದೆ ಅಂತ ಹೇಳ್ಬೋದು. ಇಲ್ಲಿ ಫೈವ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ನಿಮ್ಮ ನಿಮಗೆ ನಿಮ್ಮ ಲೈಫಲ್ಲಿ ದಿಕ್ಕು ತಪ್ಪಿಸುವಂತಹ ಜನಗಳು ಭಗವಂತ ಎಲ್ಲ ಕೊಟ್ಟಾಗ ಈ ಥರದ್ದೊಂದು ಬಿಟ್ಟು ನೋಡ್ತಾನೆ, ಇಂಥ ಜನಗಳನ್ನ ನಿಮ್ಮ ಹತ್ರ ಬಿಟ್ಟು ನೋಡ್ತಾನೆ. ಆಗ ನೀವು ಮೈಂಡ್ನ ಡೈವರ್ಟ್ ಮಾಡ್ಕೊಳ್ದಿರಾ ನೀವು ನಿಮ್ಮ ಲೈಫ್ ಬಗ್ಗೆ ಒಳ್ಳೆಯ ದಾರಿ ಕಡೆಗೆ ನೀವು ಹೋಗುವಂಥದ್ದು. ಯಾರ್ಯಾರೋ ಏನೇನೋ ಹೇಳಿದ್ರು ಅಂತ ಹೇಳಿ ನೀವು ಅಂಥವ್ರ ಮಾತನ್ನ ನಿಮ್ಮ ಲೈಫ್ ಒಳಗೆ ಹಾಕ್ಕೊಂಡು ನಿಮ್ಮ ಲೈಫ್ನ ಹಾಳು ಮಾಡ್ಕೊಳ್ಬೇಡಿ, ಬರುವಂಥ ಯೋಗಗಳು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರ್ಯಾರೋ ಹೇಳ್ಕೊಟ್ಟಿದ್ದು ಕೇಳಿಕೊಂಡು ನಿಮ್ಮ ಲೈಫ್ನ ನೀವು ಹಾಳು ಮಾಡ್ಕೊಳ್ಳೋಕೆ ಹೋಗಿ ಹೋಗ್ ಹೋಗ್ತೀರಿ ಅನ್ನೋದಾದರೆ, ಅಥವಾ ಯಾರೋ ಹೇಳಿದ ನಿರ್ಧಾರನ ಆ ನಿರ್ಧಾರದ ಮೇಲೆ ನಿಮ್ಮ ಲೈಫ್ ತೊಗೊಂಡು ಹೋಗ್ತೀರಿ ಅನ್ನೋದಾದರೆ, ನಿಮ್ಗೆ ಹೇಳ್ಕೊಟ್ಟವ್ರ ಲೈಫ್ ಹೆಂಗಿದೆ ಅನ್ನೋದು ಫಸ್ಟ್ ನೋಡಿ. ಅವ್ರ ಲೈಫೇ ಅವ್ರು ಕೆಲವ್ರ ಲೈಫಲ್ಲಿ ಅವ್ರ ಲೈಫೇ ಅವ್ರು ಕರೆಕ್ಟಾಗಿ ಇಟ್ಕೊಂಡಿರೋದಕ್ಕಾಗಲ್ಲ, ಅವರೇ ಸಾಕಷ್ಟು ಸಮಸ್ಯೆದಲ್ಲಿ ಒದ್ದಾಡ್ತಾ ಇರ್ತಾರೆ. ಅಂಥವ್ರ ಲೈಫ್ ಅಂಥವ್ರದ್ದು ಯಾರ್ದೋ ಮಾತನ್ನ ಕಟ್ಕೊಂಡು ನೀವು ನಿಮ್ಮ ಲೈಫ್ನ ತೊಗೊಂಡು ಹೋಗಬೇಡಿ. ಯಾಕೆಂದರೆ ಇಲ್ಲಿ ಮುಂದೆ ಬರುವ ದಿನಗಳಲ್ಲಿ ಹೊಸ ಹೊಸ ಯೋಚನೆಗಳು, ಹೊಸ ಹೊಸ ಯೋಗಗಳು, ಏನಾದರೂ ಒಂದು ಪರ್ಚೇಸ್ ಮಾಡುವಂಥದ್ದು, ಏನಾದರೂ ಒಂದು ತಗೊಳ್ಳುವಂಥದ್ದು, ಎಲ್ಲ ಯೋಗಗಳು ನಿಮ್ಮ ಲೈಫಲ್ಲಿ ಬರುವಂಥದ್ದಿದೆ. ಹಾಗಾಗಿ ಇದನ್ನ ನೋಡಿ ಸಹಿಸಕ್ಕಾಗದೇ ಇರುವಂತಹ ಜಲಸಿ ಜನಗಳು, ಅಯ್ಯೋ ಇದಕ್ಕಿಂತ ಬೆಟರ್ ಆಗಿತ್ತು, ಇದಕ್ಕಿಂತ ಚೆನ್ನಾಗಿರೋದೊಂದಿದೆ, ಅಯ್ಯೋ ಇದನ್ನ ನಾನು ನನ್ ನನಗೆ ಗೊತ್ತಿತ್ತು, ಈ ರೀತಿ ಎಲ್ಲ ಹೇಳುವಂಥದ್ದಿದೆ. ಇಲ್ಲಿ ಮುಂದೆ ಬರುವ ದಿನಗಳಲ್ಲಿ ನೀವು ಸೈಲೆಂಟ್ ಆಗಿದ್ರು ನಿಮ್ಮ ಹತ್ತಿರ ಕಾಲು ಕೆರೆದುಕೊಂಡು ಜ ಬರುವಂತಹ ಜನಗಳು ಎದುರಾಗ್ತಾರೆ. ಬಟ್ ಆದರೂ ಕೂಡ ನೀವು ತಾಳ್ಮೆಯಿಂದ ಒಂದಷ್ಟು ಎಚ್ಚರಿಕೆಯಿಂದ ನೀವು ಹೋಗಬೇಕಾಗತ್ತೆ. ಎಚ್ಚರಿಕೆಯಿಂದ ನೀವು ಇದನ್ನ ನಾ ಈ ರೀಡಿಂಗ್ ಅಂತೂ ನೋಡಿದ್ದೀರಾ ಅಲ್ವಾ, ಯಾರೇನೇ ಜಗಳ ಅಂತ ಬಂದಾಗ ಅಲ್ಲಿಂದ ಎದ್ದು ಹೋಗುವಂಥದ್ದು ಅಥವಾ ನಿಮ್ಮ ಮಾತುಗಳನ್ನ ನಿಮಗೆ ತಿಪ್ ತಪ್ಪಿಗೆ ಸಿಗಾಕ್ಸ್ಕೊಳ್ಳುವಂಥದ್ದು ಮಾಡುವಂಥದ್ದು ಇರುತ್ತೆ. ದಯವಿಟ್ಟು ಅಂಥವರ ಮಾತನ್ನ ನೀವು ಅಂಥ ವ್ಯಕ್ತಿಗಳ ಜೊತೆಲಿ ಕೂರೋದು ಕೂಡ ವೇಸ್ಟ್ ಅಂತ ಹೇಳ್ಬಹುದು. ಸೊ ಇಲ್ಲಿ ಸ್ಯಾರೋ ಬರ್ತಾ ಇದೆ. ನಾ ಹೇಳದ್ನಲ್ಲ, ನೀವು ಇಂಥ ವ್ಯಕ್ತಿ ಅಂದ್ರೆ ಆ ವಾದ ಮಾಡುವಂತಹ ವ್ಯಕ್ತಿ, ಕಾಲ್ ಕೆರ್ಕೊಂಡು ಬರೋ ಜಗಳ ಮಾಡುವಂತಹ ವ್ಯಕ್ತಿ, ನಿಮ್ಮನ್ನ ಅಯ್ಯೋ ಅಂತ ನೋವು ಕೊಡುವಂತಹ ವ್ಯಕ್ತಿಗಳು ಎದುರಾಗ್ತಾರೆ. ಒಂದಷ್ಟು ಎಚ್ಚರಿಕೆಯಿಂದ ನೀವು ಇಂಥವರಿಂದ ಸ್ವಲ್ಪ ದೂರ ಹೋಗೋದೇ ಉತ್ತಮ ಅಂತ ಹೇಳಬಹುದು. ಇಲ್ಲಿ ನಿಮ್ಮ ಲೈಫಲ್ಲಿ ಈಗ ಏನೇ ನಡೀತಾ ಇದ್ರು, ಎಷ್ಟೇ ಕಷ್ಟದಲ್ಲಿದ್ರು, ಯಾವುದೇ ವಿಚಾರದಲ್ಲಿ ನೀವು ಕಷ್ಟ ಇದ್ರೂ ಇದು ನಿಮ್ಮ ಹಣೆ ಬರದಲ್ಲಿ ಬರೆದಿರುವಂತಹದ್ದೇ ಅಂತ ಹೇಳಬಹುದು. ಇಲ್ಲಿ ಯೂನಿವರ್ಸ್ ಕಡೆಯಿಂದ ಏನೇನು ಮೆಸೇಜ್ ಬರ್ತಾ ಇದೆ ಅಂತ ಹೇಳಿದ್ರೆ, ನಿಮ್ಮ ಜೊತೆಗೆ ನಿಮ್ಮ ಹತ್ತಿರ ಸುಳ್ಳು ಹೇಳುವಂತಹ ವ್ಯಕ್ತಿಗಳು ಬರ್ತಾರೆ. ನೀವು ನೋಡುವಂತಹ ವ್ಯಕ್ತಿನೇ ಬೇರೆ, ಅವರು ಇರುವಂತಹ ವ್ಯಕ್ತಿನೇ ಬೇರೆ, ಅಂಥ ವ್ಯಕ್ತಿಗಳು ಕೂಡ ಎದುರಾಗುವಂಥದ್ದಿದೆ. ಇಲ್ಲಿ ಏಯ್ಟ್ ಬಂದಿರೋದ್ರಿಂದ ನೀವು ಮಾಡೋ ಕೆಲಸದಲ್ಲಿ ಏನಾದರೂ ಕಿರಿಕಿರಿ ಮಾಡುವಂಥ ಸಾಧ್ಯತೆ ಇದೆ, ಎಚ್ಚರಿಕೆಯಾಗಿರಿ. ಮನೆಯಿಂದ ಹೋಗುವಾಗ ಕನ್ಸರ್ನ್ ಅಂತ ಬರ್ತಾ ಇದೆ. ಮನೆಯಿಂದ ಹೋಗುವಾಗ ಹಿರಿಯರ ಮಾತುಗಳನ್ನ ಕೇಳ್ಕೊಂಡು ಹೊರಗಡೆ ಹೋಗುವಂಥದ್ದು, ಅಥವಾ ಹಿರಿಯರ ಹತ್ರ ಒಂದು ದಿನದಲ್ಲಿ ನೀವು ನಿಮ್ಮ ಪೇರೆಂಟ್ಸ್ಗಳು ದೂರ ಇದ್ದರೆ ನೀವು ಒಂದು ದಿನದಲ್ಲಿ ಒಂದೊತ್ತು ಮಾತಾಡೋದ್ರಿಂದ ಕೂಡ ನಿಮ್ಮ ಚಕ್ರಗಳಲ್ಲಿ ಬ್ಲಾಕೇಜಸ್ ಏನಾದರೂ ಇದ್ರೂ ಕೂಡ ಅದು ಸರಿಯಾಗುವಂಥದ್ದು ಇದೆ ಅಂತ ಹೇಳ್ಬೋದು. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಇದಾಗಿತ್ತು. ಇವತ್ತು ಇವತ್ತಿನ ದಿನ ನೀವೇನೇ ಅನುಭವಿಸಿದ್ದಿರಲಿ, ಏನೇ ಆಗ್ತಾ ಇರಲಿ ನಿಮ್ಮ ಲೈಫಲ್ಲಿ, ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ನೀವು ತಿಂದಿದ್ದಂಥ ಪ್ರೀವಿಯಸ್ ಪೆಟ್ಟುಗಳೆಲ್ಲ ಇವತ್ತು ನಿಮಗೆ ಒಳ್ಳೆಯದನ್ನೇ ತಂದು ಕೊಡೋದಕ್ಕೆ ಅಂತ ರೆಡಿಯಾಗಿದೆ ಅಂತ ಹೇಳಬಹುದು. ಯಾರೆಲ್ಲ ಸೆಕೆಂಡ್ ಸ್ಟೋನ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ಯಾರೆಲ್ಲ ಸೆಕೆಂಡ್ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ಲೈಫಲ್ಲಿ ನಡೀತಿರುವಂತಹ ವಿಚಿತ್ರ ಘಟನೆಗಳಿಗೆ, ವಿಸ್ಮಯ ಘಟನೆಗಳಿಗೆ ಏನು ಕಾರಣ, ಏನು ಬ್ಲಾಕೇಜ್ ಆಗಿದೆ, ನನ್ನ ಹಣೆ ಬರದಲ್ಲಿ ಇರೋದೇ ಇಷ್ಟ, ಅಥವಾ ನಾನು ಎಷ್ಟೇ ದುಡಿದ್ರು ನನ್ನ ಕೈಯಲ್ಲಿ ದಕ್ತಾ ಇಲ್ಲ, ನಾನು ಇದೇ ಥರನೇ ಲೈಫ್ ಲೀಡ್ ಮಾಡ್ತೀನಾ, ಇದಕ್ಕೆಲ್ಲ ಕೆಟ್ಟ ಕಣ್ಗಳಿಂದ ನಾನು ಏಳಿಗೆ ಆಗೋದಕ್ಕೆ ಆಗ್ತಾ ಇಲ್ವಾ, ಅಥವಾ ನನ್ನ ಹಣೆ ಬರನೇ ಹೀಗಿದೆಯಾ ಅನ್ನೋರಿಗೆ ಇವತ್ತಿನ ರೀಡಿಂಗ್ಸಲ್ಲಿ ಉತ್ತರ ಆಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಫೋರ್ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ, ನೈಟ್ ಆಫ್ ಕಪ್ಸ್ ಬರ್ತಾ ಇದೆ, ಟೂ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ. ಇಲ್ಲಿ ನೀವು ಏನು ಕೆಲವು ಈ ಹಿಂದೆ ನಡೆದಂಥ ಘಟನೆಗಳು ನಿಮ್ಮ ಫ್ಯಾಮಿಲಿಯಲ್ಲಾಗಿರ್ಬಹುದು, ನಿಮ್ಮಲ್ಲಾಗಿರ್ಬಹುದು, ಏನೇ ನಡೆದಿರುವಂಥ ಘಟನೆ ಇದೆಯಲ್ಲ, ಆ ವ್ಯಕ್ತಿಗಳಿಗೆ ನೀವೊಂದು ಸುಮ್ಮನಾಗಿದ್ದೀರಿ, ಆ ವ್ಯಕ್ತಿನೂ ಕೂಡ ಸುಮ್ಮನಾದ್ರು ಅನ್ನುವ ಥಿಂಕಿಂಗಲ್ಲಿ ನೀವು ಸೈಲೆಂಟ್ ಆಗಿದ್ದೀರಿ. ಬಟ್ ಇಲ್ಲಿ ನಿಮ್ಮ ಜೊತೆಗಿರೋರು ತುಂಬ ವಿಶ್ವಾಸದಿಂದ ಇರುವಂಥವ್ರು, ಅದು ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಯಾರೋ ನೈಬರ್ ಆಗಿರ್ಬೋದು, ಏನೇ ಇರ್ಬೋದು, ಅವ್ರು ಏನೇ ವಿಶ್ವಾಸದಿಂದ ಇದ್ದರು ಈ ಪ ಪ್ರೀವಿಯಸ್ ನಿಮ್ಮ ಮತ್ತು ಅವರ ನಡುವೆ ಮಾತುಕತೆಗಳಲ್ಲಿ ಕಿರಿಕಾಗಿದ್ದ ಆಗಿರ್ಬೋದು, ಅಥವಾ ಜೊತೆಗಿದ್ದಾಗ ಕಿರಿಕಾಗಿರ್ಬಹುದು, ಏನೇ ಆಗಿರ್ಬೋದು ನಿಮ್ಮ ನಡುವೆ, ಬಟ್ ಆ ವ್ಯಕ್ತಿ ಇನ್ನೂ ಮರ್ತಿಲ್ಲ. ಕೆಲವ್ರ ಲೈಫಲ್ಲಿ ಅಂಥ ವ್ಯಕ್ತಿಗಳಿಂದನೇ ಹೊಡೆತ ಬಿದ್ದಿದೆ. ಇಲ್ಲಿ ನಿಮ್ಮ ಬೆನ್ನ ಹಿಂದೆ ಬೇರೆ ರೀತಿಯ ಕಾರ್ಯಕ್ರಮಗಳು ನಡೆಸುವಂಥದ್ದು, ನಿಮ್ಮ ಬೆನ್ನ ಹಿಂದೆ ನೀವು ಇರುವ ರೀತಿನ ಬದಲಾಯಿಸಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು. ಇಲ್ಲಿ ನೈಟ್ ಆಫ್ ಕಪ್ಸ್ ಇರೋದ್ರಿಂದ ಕೂಡ ನೋಡೋದಕ್ಕೆ ಆ ವ್ಯಕ್ತಿಗಳು ತುಂಬ ಹಿತವಾಗಿ ಕಾಣಿಸ್ತಾರೆ, ಬಟ್ ಆದರೆ ಅವರಿಂದನೇ ಹೊಡೆತ ತಿಂದು ಇವತ್ತು ಈ ರೀತಿಗಿದ್ದೀರಿ ಅಂತ ಹೇಳ್ಬೋದು. ಈ ಹಿಂದೆ ನೀವೆಷ್ಟೇ ತುಂಬ ಚೆನ್ನಾಗಿದ್ದವರು ಅಂದ್ಕೊಳ್ತೀನಿ ನಾನು, ಈ ಹಿಂದೆ ತುಂಬ ಚೆನ್ನಾಗಿದ್ದವರು, ಈ ಇಂಥ ವ್ಯಕ್ತಿಗಳು ನೀವು ಒಂದು ಒಳ್ಳೆ ಡ್ರೆಸ್ ಮಾಡ್ಕೊಂಡಾಗಲೂ ಕೂಡ ಸಹಿಸಿಲ್ಲ, ಸಹಿಸೋದು ಇಲ್ಲ. ಈ ವ್ಯಕ್ತಿಗಳು ನೀವು ಯಾವಾಗಲೂ ಕಣ್ಣೀರು ಹಾಕಬೇಕು ಅಂತ ಬಯಸ್ತಾರೆ. ನಿಮ್ಮ ನೋವಲ್ಲಿ ಅಂಥ ವ್ಯಕ್ತಿಗಳು ಸಂತೋಷ ಪಡ್ತಾರೆ, ಬಟ್ ಆದರೆ ಕಣ್ಣು ಒರೆಸುವಂತಹ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಇಲ್ಲಿ ಟೂ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ನಿಮ್ಮ ಲೈಫಲ್ಲಿ ಏನಾಗ್ತಿದೆ, ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು, ಈ ರೀತಿ ನಿಮಗೆ ಅರ್ಥ ಆಗ್ತಾ ಇಲ್ಲ. ಅಷ್ಟು ಬ್ಲ್ಯಾಂಕ್ ಆಗಿದ್ದೀರಿ, ಅಷ್ಟು ಬ್ಲ್ಯಾಂಕ್ ಮಾಡಿದ್ದಾರೆ ನಿಮ್ಮನ್ನ ಅಂತ. ಆ ವ್ಯಕ್ತಿ ನಿಮಗೆ ಎಷ್ಟೇ ಮೋಸ ಮಾಡಿದ್ರು ನಿಮ್ಮನ್ನು ಕಂಡುಹಿಡಿಯಕ್ಕೆ ಆಗಿರ್ಬಾರ್ದು. ಆ ರೀತಿ ಆ ವ್ಯಕ್ತಿ ಒಂದಷ್ಟು ನಿಮ್ಗೆ ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಂತ ಕಟ್ಟಿದಂತೆ ಆ ಮಾಡ್ತಾ ಇದ್ದಾರೆ. ನಿಮ್ಮ ಕಣ್ಣಿಗೆ ಬಟ್ಟೆ ಕಟ್ಟಿ ಅವ್ರು ತುಂಬಾನೇ ಆಟ ಆಡ್ತಾ ಇದ್ದಾರೆ. ಅದು ಆದ್ರೆ ನಿಮ್ಗೆ ಅದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಟೂ ಆಫ್ ಕಪ್ಸ್ ಬಂದಿರೋದ್ರಿಂದ ಹಿತವಾಗೇ ಇರ್ತಾರೆ, ನೀವು ಕಂಡುಹಿಡಿಯೋದಕ್ಕೆ ಆಗಲ್ಲ. ನಿಮ್ಮ ಎದುರುಗಡೆ ಬಂದಾಗ ಒಳ್ಳೆಯ ಮಾತುಗಳನ್ನ ಮಾತಾಡೋದು, ನಿಮ್ಮ ಬಗ್ಗೆ ಕನ್ಸರ್ನ್ ತೋರಿಸುವಂಥದ್ದು, ನೀವು ಯೋಚನೆನೇ ಮಾಡೋಕ್ಕಾಗಲ್ಲ. ಇಲ್ಲಿ ಹ್ಯಾಂಗ್ಡ್ ಮ್ಯಾನ್ ಬಂದಿದೆ ನೋಡಿ, ಎಷ್ಟು ಕೆಟ್ಟದಾಗಿದೆ ಇದು ಕಾರ್ಡ. ನಿಮ್ಮನ್ನ ಯಾವ ರೀತಿ ಬ್ಲ್ಯಾಂಕ್ ಆಗಿದೆ ಅಂತ ಹೇಳಿದ್ರೆ, ಹೌದು ಇದು ಶತ್ರುಗಳ ಕಾಟಾನೆ ಅಂತ ಹೇಳ್ಬೋದು. ಈ ರೀಡಿಂಗ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ, ಇದು ಶತ್ರುಗಳ ಕಾಟಾನೆ ಅಂತ ಹೇಳ್ಬಹುದು. ನಿಮ್ಮನ್ನ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಯೋಚನೆಗಳಲ್ಲೂ ಕೂಡ ನಿಮ್ಮ ಬಗ್ಗೆ ಒಳ್ಳೇದು ಬರಬಾರ್ದು. ನನ್ನ ಲೈಫೇ ಮುಗ್ದೋಯ್ತಾ, ನನ್ನ ಲೈಫೇ, ನೀವು ಯಾವ ಕೆಲಸ ಕೂಡ ಮಾಡೋದಕ್ಕೆ ಹೋದ್ರೂ ಕೂಡ ಅದರಲ್ಲಿ ಯಾವ ರೀತಿ ತಗೊಂಡು ಹೋಗಬೇಕು ಅನ್ನುವ ರೀತಿ ಒಳ್ಳೆ ಯೋಚನೆನೇ ಬರಬಾರ್ದು ನಿಮಗೆ. ಆ ರೀತಿ ಇಂಥ ವ್ಯಕ್ತಿಗಳು ನಿಮ್ಮನ್ನ ಬ್ಲಾಕ್ ಮಾಡಿಟ್ಟಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಹೇಗಾಗಿದೆ ನಿಮ್ಮ ಲೈಫ್ ಅಂತ ಹೇಳಿದ್ರೆ, ಸಾಕಷ್ಟು ಜನ ನಿಮ್ಮ ಲೈಫಲ್ಲಿ ಇದೆ ಇಂಥವರೇ ಇದ್ದಾರೆ. ಬಟ್ ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರ್ದು ಅನ್ನೋದೇ ಆ, ಗೊತ್ತಾಗ್ತಾ ಇಲ್ಲ. ಸಿ, ಇಲ್ಲಿ ಒಂದು ಹುಡುಗಿ ಕೂತಿದ್ದಾಳೆ, ಇಲ್ಲಿ ಚೂರಿ ಇದೆ ಆಕೆ ಕೈಯಲ್ಲಿ, ಕಣ್ಣಿಗೆ ಬಟ್ಟೆ ಕಟ್ಟಿದಂತಿದೆ. ಹೌದು, ಆಬ್ವಿಯಸ್ಲಿ ಆ ಆ ವ್ಯಕ್ತಿಗಳು ನಿಮ್ಮನ್ನ ಯಾವ ರೀತಿ ಕುಗ್ಗಿಸಿದ್ದಾರೆ ಅಂತ ಹೇಳಿದ್ರೆ ನೀವು ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ ಅಂತ ಆ ಲೆವೆಲ್ಗೆ ಇಳಿದಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಹಣದ ವಿಚಾರದಲ್ಲೂ ಕೂಡ ಬ್ಲಾಕ್ ಆಗ್ತಾ ಇದೆ. ಇತ್ತೀಚೆಗಂತೂ ಬರ್ತಾ ಬರ್ತಾ ನಿಮ್ಮ ವಿಚಾರದಲ್ಲಿ, ನಿಮ್ಮ ಲೈಫಲ್ಲಿ ಹಣದ ವಿಚಾರವಾಗಿ ಕೂಡ ಬ್ಲಾಕ್ ಮಾಡ್ಕೊಳ್ತಾ ಇದ್ದೀರಿ. ಹಣದ ವಿಚಾರನೂ ಕೂಡ ಈ ಹಿಂದೆ ದುಡ್ಡು ಕೈಯಲ್ಲಿ ದುಡ್ಡಿದ್ದಿದ್ದು ಕೂಡ ಅದನ್ನು ಸರಿಯಾಗಿ ಬಳಸ್ಕೊಳಕ್ಕಾಗದೆ ಇವತ್ತು ಅದೇ ದುಡ್ಡಿಗೆ ಕೂಡ ನೀವು ಅಲಿಯುವಂಥ ಪರಿಸ್ಥಿತಿ, ಆ ಹಣ ಬರುತ್ತೆ ಅಂದಿದ್ದು ಕೂಡ ಬರದೇ ಇರುವಂಥ ಸ್ಟ್ರಕ್ ಆಗಿರ್ಬೋದು, ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳ್ಬೋದು. ಹಾಗೆ ಹೀಗೆ ಇದ್ಬಿಡತ್ತ ಲೈಫ್ ಹೀಗೇನಾ ಅಂತ ಹೇಳೋದಾದ್ರೆ, ದಯವಿಟ್ಟು ನಿಮ್ಮನ್ನ ನೀವು ಮೆಡಿಟೇಷನ್ ಮೂಲಕ ಆಗಿರಬಹುದು ಅಥವಾ ದೇವಸ್ಥಾನಗಳಿಗೆ ಪುಣ್ಯ ತೀರ್ಥ ಸ್ಥಾನಗಳಿಂದ ಆಗಿರ್ಬೋದು, ಈ ರೀತಿ ಬ್ಲಾಕೇಜ್ನ ನೀವು ತಗೊಳ್ಬೇಕಾಗತ್ತೆ. ಇಂಥ ವ್ಯಕ್ತಿಗಳು ಮನೆಗೆ ಬಂದಾಗ ಆಗಿರ್ಬೋದು, ನಿಮ್ಮ ಕಚೇರಿಗೆ ಆಫೀಸ್ಗೆ ಬಂದದ್ದಾಗಿರ್ಬೋದು, ಇಂಥ ವ್ಯಕ್ತಿ ವ್ಯಕ್ತಿಗಳು ಮನೆಯಿಂದ ಅಥವಾ ಬಂದು ಹೋಗಿದ್ದಾದಾಗ ನೀವು ಒಂದಷ್ಟು ಆ ಜಾಗದನ್ನ ಕ್ಲೆನ್ಸ್ ಮಾಡಬೇಕಾಗತ್ತೆ. ಕ್ಲೆನ್ಸ್ ಅಂದರೆ ಒಂದಷ್ಟು ಧೂಪಗಳನ್ನ ಹಾಕುವಂಥದ್ದು, ಆ ಟೈಮಲ್ಲಿ ನೆಲ ಒರೆಸ್ಕೊಳ್ಳುವಂಥದ್ದು. ಈ ವ್ಯಕ್ತಿಗಳು ಹೋ ಹೋದ ತಕ್ಷಣನೇ ಅವರು ಒಟ್ಟಿಗೆ ಕೂತ್ಕೊಂಡು ದಯವಿಟ್ಟು ಮನೆಯಲ್ಲಿ ನೆಗೆಟಿವ್ ಬಗ್ಗೆ ಮಾತಾಡುವಂಥದ್ದು, ಅವ್ರು ಏನೇ ಕೆಟ್ಟದಾಗಿ ಮಾತಾಡೋದು ಅಥವಾ ಯಾರ್ದೋ ವಿಚಾರ ತಂದು ಮಾತಾಡುವಂಥದ್ದು, ಈ ರೀತಿ ಎಲ್ಲ ಮಾಡಿ ಹೋದ ಮೇಲೆ ದಯವಿಟ್ಟು ನೀವು ನಿಮ್ಮ ಮನೆನ ಕ್ಲೆನ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಗೆ ನೀವು ಒಂದಷ್ಟು ದೃಷ್ಟಿ ತಕ್ಕೊಳ್ಳುವಂಥದ್ದು, ನಿಮ್ಮನ್ನ ನಿಮ್ಮ ಆಹಾರನ ನೀವು ಕ್ಲೆನ್ಸ್ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಪುಣ್ಯ ಸ್ನಾನ, ತೀರ್ಥ ಸ್ನಾನ ಯಾಕೆ ಮಾಡಿ ಅಂತ ಹೇಳ್ತೀನಿ ಅಂದರೆ, ಅದು ವಿಶೇಷನೇ ಹೇಗಿರುತ್ತೆ ಅಂತ ಹೇಳಿದ್ರೆ, ನೀವು ನಿಮ್ಮ ಆಹಾರ ಎಷ್ಟೇ ಬ್ಲಾಕೇಜ್ ಆಗಿರಲಿ, ನಿಮ್ಮ ಆಹಾರ ಎಷ್ಟೇ ಕೆಟ್ಟದಾಗಿರಲಿ, ಆ ತೀರ್ಥ ಸ್ನಾನ ಮಾಡೋದ್ರಿಂದ ನಿಮ್ಗೆ ಯಾರೇ ಏನೇ ಮಾಡಿಸಿದ್ರು ಕೂಡ ಅದರಿಂದ ಕೂಡ ಒಂದಷ್ಟು ನೀವು ಪ್ಯೂರ್ ಆಗ್ಬೋದು, ನಿಮ್ಮ ನಿಮ್ಮನ್ನು ನೀವು ಕ್ಲೆನ್ಸ್ ಮಾಡ್ಕೊಳ್ಬೋದು ಅಂತ ಹೇಳಬಹುದು. ಹಾಗೆ ನೀವೆಲ್ಲ ಏನಿದೆ ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ದೃಷ್ಟಿ ತಗೊಳ್ತೀರಿ, ಯಾವ ರೀತಿ ನಿಮ್ಮನ್ನು ಕ್ಲೆನ್ಸ್ ಮಾಡ್ಕೊಳ್ತೀರಿ ನಿಮಗೆ ಬಿಟ್ಟಿದ್ದದು. ಹಾಗೆ ಇಂಥ ವ್ಯಕ್ತಿಗಳನ್ನ ನೀವು ಸೇರಿಸಿದಾಗ ಒಂದಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಾಗೆ ಇದನ್ನೆಲ್ಲ ಮಾಡ್ಕೊಂಡು ಬಂದರೆ ನಿಮ್ಮ ಲೈಫ್ಗೆ ಹೊಸ ಅವಕಾಶ ಅನ್ನೋದು ಕಾದು ಕೂತಿದೆ. ಈ ಹಿಂದೆನೇ ಆಗಬೇಕಾಗಿತ್ತು, ಯಾವುದೋ ಯಾವುದೋ ಒಂದು ವಿಚಾರಗಳಾಗದೆ ನಿಮ್ಮನ್ನು ನೀವು ಸ್ಟ್ರಕ್ ಆಗಿ ಇದೆ ಮಾಡ್ಕೊಳ್ತಾ ಇದ್ದೀರಿ ಅಂತ ಹೇಳಬಹುದು, ಸ್ಟ್ರಕ್ ಆಗ್ತಾ ಇದ್ದೀರಿ ಅಂತ ಹೇಳಬಹುದು. ಇಲ್ಲಿ ನೈಟ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ಹಿಂದೆನೇ ಯಾವುದೋ ಒಂದು ಅವಕಾಶಗಳಾಗಬೇಕಾಗಿತ್ತು, ಕೆಲಸ ಕಾರ್ಯಗಳಾಗಬೇಕಾಗಿತ್ತು, ನಿಮ್ಮ ಲೈಫ್ ಇನ್ನೂ ತನ ಇನ್ನೂ ಚೆನ್ನಾಗಿ ಶೈನಿಂಗ್ ಆಗಬೇಕಾಗಿತ್ತು. ಇಂಥ ಕೆಟ್ಟ ಕಣ್ಣೇನಿದೆ, ಇಂಥ ಶತ್ರುಗಳು ಏನಿದ್ದಾರೆ ನಿಮ್ಮ ಲೈಫ್ನ ಹಾಳು ಮಾಡೋಕ್ಕೆ ಬರುವಂಥವ್ರು ನಿಮ್ಮನ್ನು ತುಂಬ ಹಾಳು ಮಾಡಿದ್ದಾರೆ, ಆಗದೆ ಆಗುವಂತಹ ಕೆಲಸಗಳಲ್ಲೆಲ್ಲ ಸ್ಟ್ರಕ್ ಮಾಡಿದ್ದಾರೆ. ನೀವು ಏನಾದರೂ ನಿಮ್ಮ ಆಹಾರನ ಅಥವಾ ನಿಮ್ಮ ಲೈಫ್ನ ಈ ಥರದೊಂದು ಇದರಲ್ಲಿ ಅವರು ಬ್ಲಾ ಬ್ಲ್ಯಾಕ್ ಮ್ಯಾಜಿಕ್ನ ತೆಗೆಯುವಂಥದ್ದು, ತೆಗ್ಸುವಂಥದ್ದು ಮಾಡಿಕೊಂಡು ನಿಮ್ಮನ್ನು ನೀವು ಇದು ಮಾಡ್ಕೊಳ್ಳುವಂಥದ್ದು ಮಾಡಿಕೊಂಡ್ರೆ ಒಳ್ಳೊಳ್ಳೆ ಅಪರ್ಚುನಿಟೀಸ್ ಇದೆ ನಿಮ್ಮ ಲೈಫಲ್ಲಿ. ಶುಕ್ರ ಅಂದರೆ ಹಣ ಕೂಡ ಹರಿದು ಬರುವಂಥದ್ದು, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಹಣ ಕೂಡ ಹರಿದು ಬರುವಂಥದ್ದು, ನಿಮಗೆ ಸಹಾಯ ಮಾಡಬೇ ಮಾಡಬೇಕು ಅನ್ನೋ ಕೈ ಬರುವಂಥದ್ದು. ನಿಮ್ಮ ಲೈಫಲ್ಲಿ ನೀವು ಈ ಹಿಂದೆ ಏನೇನಕ್ಕೆ ಸ್ಟ್ರಗಲ್ ಪಟ್ಟು ಮರ್ತು ಹೋಗಿದ್ದೀರಿ, ಆ ಅಚಾನಕ್ಕಾಗಿ ನಿಮ್ಮ ಲೈಫ್ಗೆ ಬರುವಂಥದ್ದಾಗತ್ತೆ. ಹಾಗೆ ಸಂಬಂಧಗಳಲ್ಲಿ, ಸಂಬಂಧಿಕರುಗಳಲ್ಲಿ ಜಗಳಗಳು, ಕಿರಿಕಿರಿಗಳಾಗಿ ನೀವೇನಾದರೂ ದೂರ ದೂರ ಆಗಿದ್ದರೆ, ಇಂಥ ಕೆಟ್ಟ ಕಣ್ಣುಗಳಿಂದ, ನಿಮ್ಮ ಶತ್ರುಗಳಿಂದ ನೀವು ಕೆಟ್ಟವರ ರೀತಿ ಕಾಣಿಸ್ಕೊಂಡಿದ್ರೆ ಆ ಸಂಬಂಧಗಳೆಲ್ಲ ಸರಿ ಹೋಗುವಂಥದ್ದಿದೆ. ಅವರಾಗ ಅವರೇ ಬರುವಂಥ ಸಾಧ್ಯತೆ ಇದೆ, ಅವರಾಗ ಅವರೇ ಬಂದು ನಿಮ್ಮ ವಿಚಾರವಾಗಿ ಅಟ್ರಾಕ್ಟ್ ಆಗುವಂಥ ಸಾಧ್ಯತೆ ಇದೆ. ಇಲ್ಲಿ ಏಸ್ ಆಫ್ ಸ್ವಾರ್ಡ್ ಬಂದಿರೋದ್ರಿಂದ ಇನ್ನು ಕೆ ನಿಮ್ಮ ಐಡಿಯಾಸ್ ಕೂಡ, ನಿಮ್ಮ ಯೋಚನೆ ಕೂಡ ನಿಮಗೆ ಒಳ್ಳೊಳ್ಳೆ ಯೋಚನೆ ಬರೋದಕ್ಕೆ ಶುರು ಆಗುತ್ತೆ. ಈಗ ಏನಾಗಿದೆ ಗೊತ್ತಾ, ನಿಮಗೆ ಬ್ಲ್ಯಾಂಕ್ ಮಾಡಿದ್ದಾರೆ, ನೀವು ಆಗಿಲ್ಲ, ನಿಮ್ಮನ್ನು ಬ್ಲ್ಯಾಂಕ್ ಮಾಡಿದ್ದಾರೆ. ದಯವಿಟ್ಟು ಹೀಗೆ ನಾನು ಮತ್ತೊಮ್ಮೆ ಹೇಳ್ತೀನಿ ಅಂತ ಅಲ್ಲ, ಯಾರೆಲ್ಲ ಈ ರೀಡಿಂಗ್ ನೋಡ್ತಾ ಇದ್ದೀರಿ, ಬ್ಲ್ಯಾಕ್ ಟರ್ಮಲಿನ್ ಧರಿಸ್ಕೊಳ್ಳೋದ್ರಿಂದ, ಆ್ಯಕ್ಚುಲಾಗಿ ನನ್ನ ಕೈಯಲ್ಲಿ ಯಾವಾಗಲೂ ಇದಿದ್ದೇ ಇರುತ್ತೆ, ನೀವು ನೋಡ್ತಾ ನೋಡ್ಬೋದು. ಬ್ಲ್ಯಾಕ್ ಟರ್ಮಲಿನ್ ಧರಿಸ್ಕೊಳ್ಳೋದ್ರಿಂದ ಇಂಥ ಬ್ಲ್ಯಾಕ್ ಮ್ಯಾಜಿಕ್ ಯಾರು ಏನೇ ಮಾಡಿರ್ತಾರಲ್ಲ, ಸೀದಾ ಅದು ಅವ್ರ ಹತ್ರನೇ ಹೋಗುವಂಥ ಸಾಧ್ಯತೆ ಹೆಚ್ಚಿದೆ. ಹಾಗೆ ಇದನ್ನ ಹೀಲ್ ಮಾಡಿಸಿ ನೀವು ಹಾಕೊಂಡಾಗ ನಿಮ್ಮನ್ನ ತುಂಬಾ ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತೆ. ಅರ್ಥಿಂದ ಬರ್ ಬರುವಂತಹ ಒಂದು ಒಳ್ಳೆಯ ಕಾಸ್ಮಿಕ್ ಎನರ್ಜಿ, ಒಂದು ಪಾಸಿಟಿವ್ ಎನರ್ಜಿ ಏನಿದೆ ಇದಕ್ಕೆ ಬೇಗ ಸೇರುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೆ ಆರ್ಡರ್ ಮಾಡ್ಕೊಳ್ಳಿ ಅಂತ ಸಾಕಷ್ಟು ಜನ ಸಾಕಷ್ಟು ಜನ ಆರ್ಡರ್ ಮಾಡ್ಕೊಂಡಿದ್ದೀರಿ, ತಗೊಂಡಿದ್ದೀರಿ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಆರ್ಡರ್ ಮಾಡ್ಕೊಂಡು ಈ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ದಯವಿಟ್ಟು ತಗೊಳ್ಳಿ, ಹಾಕೊಳ್ಳಿ. ಯಾಕೆಂದ್ರೆ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಆದ್ರೆ ಈ ತರ ಹೊಸ ಹೊಸ ಆಪರ್ಚುನಿಟೀಸ್ಗಳು ನಮ್ಮ ಲೈಫಿಗೆ ಬರ್ಬೇಕಾಗಿರುವಂಥದ್ದು ಏನ್ ಸ್ಟ್ರಕ್ ಆಗಿದೆ ಅದೆಲ್ಲ ಬರ್ತಾ ಹೋಗುತ್ತೆ. ಹಾಗೆ ಒಳ್ಳೊಳ್ಳೆ ಐಡಿಯಾಸ್ ಬರ್ತಾ ಹೋಗುತ್ತೆ, ಸಂಬಂಧಗಳು ಸರಿ ಹೋಗ್ತಾ ಹೋಗುತ್ತೆ ಅಂತ ಹೇಳಬಹುದು. ಹಾಗೆ ಯೂನಿವರ್ಸ್ ನಿಮ್ಗೆ ಎಲ್ಲ ಏನ್ ಗೈಡೆನ್ಸ್ ಕೊಡ್ತಾ ಇದೆ ನೋಡೋಣ. ಓಕೆ, ಇಲ್ಲಿ ಚೇಂಜ್ ಬರ್ತಾ ಇದೆ. ಇದು ಈ ಲೈಫು ಯಾರು ಏನೇ ಶತ್ರುಗಳು ಮಾಡಿರ್ಲಿ, ನಮ್ಮ ಡೆಸ್ಟಿನಿಯಲ್ಲಿ ಏನ್ ನಡಿಬೇಕು ಅದು ನಡೆದೇ ನಡೆಯುತ್ತೆ. ನಿಮ್ಮ ಜೀವನ ಕೂಡ ಅದೇ ರೀತಿ ಬದಲಾಗತ್ತೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಚೇಂಜ್ ಆಗುತ್ತೆ ನಿಮ್ಮ ಜೀವನ, ಇದೇ ತರನೇ ಇಲ್ಲ, ತುಂಬಾ ಚೆನ್ನಾಗಿ ಚೇಂಜ್ ಆಗುತ್ತೆ. ಇಲ್ಲಿ ಎಕ್ಸ್ಪೀರಿಯನ್ಸಿಂಗ್ ಅಂತ ಬರ್ತಾ ಇದೆ. ನೀವು ಹಿಂದೆ ಯಾವ ಯಾವ ಜನಗಳನ್ನ ತುಂಬಾ ನಂಬಿ ಹಾಳಾಗಿದ್ರಿ, ಅದು ಅಂತ ವ್ಯಕ್ತಿಗಳು ನಿಮ್ಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಇನ್ನು ಫ್ಯೂಚರ್ ಅಲ್ಲಿ ಇಂಥ ವ್ಯಕ್ತಿಗಳು ಮುಖವಾಡ ಹಾಕಿಕೊಂಡ ಬಂದಂತ ವ್ಯಕ್ತಿಗಳನ್ನ ನೀವು ಈಸಿಯಾಗಿ ಕಂಡುಹಿಡಿಬಹುದು. ಇನ್ ಅಂಥವ್ರನ್ನ ನೀವು ಲಿಮಿಟ್ ಅಲ್ಲಿ ಇಟ್ಕೊಳ್ಳುವಂತಹ ಐಡಿಯಾ ಎಕ್ಸ್ಪೀರಿಯನ್ಸ್ ನೀವು ಮಾಡ್ಕೊಂಡಿದ್ದೀರಿ ಅಂತ ಹೇಳ್ಬಹುದು. ಹಾಗೆ ಇಲ್ಲಿ ಅಫಿಷಿಯಲ್ ಪರ್ಸನ್, ಇನ್ನು ಕೆಲವೇ ತಿಂಗಳುಗಳಲ್ಲಿ ಕೆಲವೇ ದಿನಗಳಲ್ಲಿ ಒಬ್ಬ ಅಫಿಷಿಯಲ್ ಪರ್ಸನ್ ಇಂದ ಹೊಸ ಯೋಚನೆ, ಹೊಸ ಐಡಿಯಾಗಳು ಬರುವಂಥದ್ದಿದೆ. ಅಂಥವರಿಂದ ನಿಮಗೆ ಒಂದ್ ಒಳ್ಳೆಯ ಸಹಾಯ ಆಗುವಂಥ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳ್ಬಹುದು. ಇಲ್ಲಿ ವೆಲ್ತಿ ಮ್ಯಾನ್ ಬರ್ತಾ ಇದೆ. ಹೇಳದ್ನಲ್ಲ, ನಿಮ್ಮ ಬಿಸ್ನೆಸ್ ಆಗಿರ್ಬಹುದು, ನಿಮ್ಮ ಕೆಲಸ ಕಾರ್ಯಗಳಾಗಿರ್ಬಹುದು, ಇಂಥದ್ದೆಲ್ಲ ಬ್ಲಾಕೇಜ್ನ ನೀವೇನಾದ್ರೂ ತಕೊಂಡ್ ಬಂದ್ರಿ ಅಂತ ಅನ್ಕೊಂಡ್ರೆ ಇಂಥ ವ್ಯಕ್ತಿಗಳು ಒಳ್ ನಿಮ್ಮ ಲೈಫ್ಗೆ ಒಳ್ಳೆ ಒಳ್ಳೆ ಕೆಲಸ ಮಾಡುವಂತಹ ವ್ಯಕ್ತಿಗಳು, ಅವನಾಗಿರ್ಬೋದು ಅವಳಾಗಿರ್ಬೋದು, ನಿಮ್ಮ ಲೈಫಲ್ಲಿ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬಹುದು. ನಿಮ್ಮನ್ನ ಒಂದು ದೊಡ್ಡ ಮಟ್ಟಕ್ಕೆ ಇಡುವಂತಹ ಸಾಥ್ ಕೊಡುವಂತಹ ಜನಗಳು ನಿಮ್ಮ ಎದುರಾಗ್ತಾರೆ ಅಂತ ಹೇಳ್ಬಹುದು. ಸೊ ಇದು ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಇದಾಗಿತ್ತು. ನೋಡಿದ್ರಲ್ಲ, ನಿಮ್ಮ ಲೈಫಲ್ಲಿ ಶತ್ರುಗಳ ಕಾಟನ ಅಥವಾ ನಿಮ್ಮ ಡೆಸ್ಟಿನಿಯಲ್ಲಿ ಇರುವಂತದ್ದ ಅಂತ ನೋಡೋಕ್ ಹೋದ್ರೆ ಈ ಸೆಕೆಂಡ್ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ, ನಿಮ್ಮ ಜೊತೆಗಿದ್ದಂಥವ್ರಿಂದನೇ ನೀವು ಇವತ್ತು ನರಳ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದರ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.